ನೋಡಿ ಸ್ನೇಹಿತರೆ,
ಓಕೆ,
ಇಲ್ಲಿ ದೇವಿ ಬರ್ತಾ ಇರ್ತಕ್ಕಂಥವ್ರು ಯಾವ ಮಟ್ಟಕ್ಕೆ ಡ್ಯಾನ್ಸ್ ಮಾಡ್ತಿದಾರೆ ಅಂತ. ಓಹೋ, ಡ್ಯಾನ್ಸ್ಗಳು ಮಾಡ್ತಿರ್ತಕ್ಕಂಥದ್ದು ಭಾರಿ ಅದ್ಭುತವಾಗಿದೆ. ಯಾವ ಮಟ್ಟಕ್ಕೆ ಡ್ಯಾನ್ಸ್ ಮಾಡ್ತಿದಾರೆ ನೋಡಿ.
Why? Why? I don't understand.
ದೇವಿ ಮೈ ಮೇಲೆ ಬಂದಿರತಕ್ಕಂಥದ್ದು.
ಆಹಾ, ಈಗ ಗೊತ್ತಾಯ್ತು.
ಓಹೋ, ಹೊಳೆ ಮೇಲೆ ಒಳಗಡೆ ನಡ್ಕೊಂಡು ಹೋಗಿ ಹೊಳೆ ಒಳಗಡೆ ಬೀಳ್ತಾ ಇರ್ತಕ್ಕಂಥ ದೃಶ್ಯ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಆಯ್ ಸ್ನೇಹಿತರೆ, ಇಲ್ಲೊಬ್ಬ ಮುತ್ಯ ಅಂತಕ್ಕಂಥವನು
No comments, no comments. ಇಲ್ಲ ಸರ್.
ಮಾತು ಬರದೇ ಇರತಕ್ಕಂಥ ಮಗುವಿಗೆ ಮಾತು ಬರ್ಸ್ತಾರಂತೆ. ಇದು ನಿಜವೋ ಸುಳ್ಳುವೋ ಅದು ನಮಗಂತೂ ಗೊತ್ತಿಲ್ಲ. ತಾವು ಕೂಡ ಒಂದ್ಸರಿ ನೋಡಿ ಸ್ನೇಹಿತರೆ.
10 ವರ್ಷ ನೀವು ಯಾವಾಗ ಬಂದೋಗಿದ್ರಿ? ಹುಡುಗಿಗೆ ಮಾತು ಬರ್ತಿದ್ದಿಲ್ಲ. ಇಲ್ಲಿ ಬಂದ ತಕ್ಷಣ ಮಾತಾಡಕತ್ತ ಹುಡುಗಿಗ.
ಓಕೆ,
ಸ್ವಲ್ಪ ಬರ್ಲು ಬಿಟ್ಟವ್ರು. ಅಪ್ಪ ನೋಡಮೇವ, ಅವ್ವ.
ಇವ್ನು ಯಾವನೇ ನೀನು? ಇವ್ನು ಯಾವನೇ ನೀನು?
ಇಲ್ಲಿ ಕೇಳಿ, ಹುಡುಗಿಗೆ ಮಾತು ಬರ್ತಿದ್ದಿಲ್ಲ, ಮಾತಾಡ ಚಾಲು ಮಾಡ್ಬಿಟ್ಲ. ಅಪ್ಪ, ಯವ್ವ, ಅಣ್ಣ ಅನ್ಕೋತ ಸಣ್ಣ ಎಲ್ಲ ಮಾತುಗಳು ಚಾಲು ಆಗ್ಬಿಟ್ಟವ.
ತಲೆ ಗಾಂಡು ನನ್ ಮಗನೇ.
ದಿನ ಸ್ವಲ್ಪ ದಿನ ಹೋದಂಗ ದಿನ ಹೋದಂಗ ಎಲ್ಲ ಮಾತಾಡ ಚಾಲು ಮಾಡ್ತಾರ ಹುಡುಗಿ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ನೋಡಿದ್ರೆ ಹೆಂಗ ದರ್ಗಾದ ಪವಾಡ.
ಆಹಾ, ಈಗ ಗೊತ್ತಾಯ್ತು.
ಸ್ವಲ್ಪ ಪಾಲಿಸ್ರಿ ಪ್ರತಿಯೊಬ್ಬರು.
ನೀನೇನು?
ಸ್ನೇಹಿತರೆ ನಮಸ್ಕಾರ. ನೋಡಿ, ಇಂಥ ಫುಡ್ಗಳಿಂದ ನಮ್ಮ ಆರೋಗ್ಯ ಎಷ್ಟು ಹಾಳಾಗುತ್ತೆ ಅಂತ ನೋಡಿ ಸ್ನೇಹಿತರೆ. ಇದು ಯಾವ ರೀತಿ ಮಾಡ್ತಾ ಇದ್ದಾರೆ, ಎಷ್ಟು ಕೆಮಿಕಲ್ಗಳನ್ನ ಮಿಕ್ಸ್ ಮಾಡಿ ಎಷ್ಟು ಕೆಮಿಕಲ್ಗಳನ್ನ ಬಳಸ್ತಾ ಇದ್ದಾರೆ ನೋಡಿ ಸ್ನೇಹಿತರೆ.
ತುಂಬ ನೋವಿನಕರ ಸಂಗತಿ ಸ್ನೇಹಿತರೆ. ದಯವಿಟ್ಟು ಇಂಥ ಫುಡ್ಗಳು ಭಯಂಕರ ಟೇಸ್ಟ್ ಇರ್ತವೆ. ಅದರಿಂದ ದಯವಿಟ್ಟು ಯಾರು ಕೂಡ ಇಂಥ ಫುಡ್ಗಳನ್ನ ತಿನ್ನೋಕೆ ಹೋಗ್ಬೇಡಿ ಸ್ನೇಹಿತರೆ. ನನಗೆ ಈ ಒಂದು ವಿಡಿಯೋ ಕಾಣ್ತು, ಅದಕ್ಕೆ ಇದನ್ನು ಎಡಿಟ್ ಮಾಡಿದ್ದೀನಿ ಸ್ನೇಹಿತರೆ. ಧನ್ಯವಾದಗಳು, ನಮಸ್ಕಾರ.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ.
ಹಲೋ ಸ್ನೇಹಿತರೆ, ನಮಸ್ಕಾರ. ನೋಡಿ ಸ್ನೇಹಿತರೆ, ಒಬ್ಬ ಪೂಜಾರಿ ಯಾವ ರೀತಿ ಐಟಮ್ ಡ್ಯಾನ್ಸ್ ಮಾಡ್ಕೊಂಡು ಪೂಜೆ ಮಾಡ್ತಿದ್ದಾನಂತ. ಈ ರೀತಿ ಮಾಡಿದ್ರೆ ದೇವರಿಗೆ ಒಲಿತನ?
ಆಡ್ದೋರ್ ಪಾಪ ಆಡ್ದೋರ್ ಬಾಯಲ್ಲಿ.